ನಮ್ಮ ವಾರ್ತಾ ಮಾಧ್ಯಮದ ನಮ್ಮ ಸ್ನೇಹಿತರಿಗೆಲ್ಲರಿಗೂ ಸುಸ್ವಾಗತ. ಸೊ ಈ ವಾರ್ತಾ ಸಮ್ಮೇಳನ ನಾವು ಯಾಕೆ ಕರೆದಿದ್ದೇವೆ ಅಂತ ಹೇಳಿದರೆ, ನಮ್ಮ ಯೆನೆಪೋಯ ವೈದ್ಯಕೀಯ ಮಹಾಕಾಲೇಜು ಆಸ್ಪತ್ರೆಯಲ್ಲಿ ಎರಡು ಥರದ ಸರ್ಜಿಕಲ್ ರೋಬೋಟಿಕ್ ಸಿಸ್ಟಮ್ಗಳಿದ್ದಾವೆ. ಇದರಲ್ಲಿ ಇವತ್ತು ಒಂದು ಸರ್ಜರಿ, ಹೃದಯದ ಶಸ್ತ್ರಚಿಕಿತ್ಸೆ ರೋಬೋಟ್ ಮೂಲಕ ಮಾಡುವ ಒಂದು ಮಾಡ್ತಾ ಇದ್ದೇವೆ ನಾವು. ಸೊ ಅದರ ಬಗ್ಗೆ ಆ ಈ ರೋಬೋ ಇದು ಎಸ್ ಎಸ್ ಐ ಮಂತ್ರ, ಇದು ಭಾರತದಲ್ಲಿಯೇ ಡೆವಲಪ್ ಮಾಡಿದ ಒಂದು ರೋಬೋಟಿಕ್ ಸಿಸ್ಟಮ್ ಆಗಿದೆ. ಆ ಕಂಪನಿಯ ನಿರ್ದೇಶಕರಿದ್ದಾರೆ ಡಾಕ್ಟರ್ ವಿಶ್ವನಾಥ್ ಅವರು. ಆಮೇಲೆ ನಮ್ಮ ಜೊತೆ ನಮ್ಮ ಕುಲಪತಿ, ಉಪಕುಲಪತಿಗಳಿದ್ದಾರೆ, ವೈಸ್ ಚಾನ್ಸಲರ್ ಡಾಕ್ಟರ್ ವಿಜಯ್ ಕುಮಾರ್ ಅವರು ಕೂಡ ಒಬ್ಬ ಆನ್ಕೋ ಸರ್ಜನ್, ರೋಬೋಟಿಕ್ ಸರ್ಜನ್ ಅವರು. ಆ, ನಮ್ಮ ಮೂತ್ರಪಿಂಡ ವಿಭಾಗದ ಮುಖ್ಯಸ್ಥರಾಗಿ ಡಾಕ್ಟರ್ ಮುಜೀಬ್ ಅವರಿದ್ದಾರೆ. ನಮ್ಮ ಸರ್ಜಿಕಲ್ ಆನ್ಕಾಲಜಿ ಮುಖ್ಯಸ್ಥರು ಡಾಕ್ಟರ್ ಅಕ್ಬರ್ ಇಜಾಜ್ ಇದ್ದಾರೆ. ಮತ್ತು ನಮ್ಮ ಪ್ರಾಂಶುಪಾಲರಾದ ಡಾಕ್ಟರ್ ಮೂಸಬ್ಬ ಅವರಿದ್ದಾರೆ. ಮತ್ತು ಮೂತ್ರಭಾಗ ವಿಭಾಗದ ಇನ್ನೊಬ್ಬರು ಪ್ರೊಫೆಸರ್ ಪ್ರಾಧ್ಯಾಪಕರು ಡಾಕ್ಟರ್ ಅಲ್ತಾಫ್ ಇದ್ದಾರೆ. ಮತ್ತು ಗೈನಕ್ ಆನ್ಕಾಲಜಿ ವಿಭಾಗದ ಡಾಕ್ಟರ್ ಅಂಜುಮ್ ಇದ್ದಾರೆ. ಇದರ ಬಗ್ಗೆ ಡಾಕ್ಟರ್ ಅಕ್ಬರ್ ಅವರು ಮೊದಲಾಗಿ ಹೇಳಲಿದ್ದಾರೆ, ನಾವು ಏನು ಮಾಡ್ತಿದ್ದೇವೆ ಅಂತ.
ಈಗ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಮೊದಲನೇ ಬಾರಿ ಈ ಏರಿಯಾದಲ್ಲಿ, ಅಂದರೆ ದಕ್ಷಿಣ ಕನ್ನಡ ಮತ್ತು ನಾರ್ತನ್ ಕೇರಳದಲ್ಲಿ ಮೊದಲನೇ ಬಾರಿ ನಾವು ರೋಬೋಟಿಕ್ ಸಿಸ್ಟಮ್ ಯೆನೆಪೋಯದಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ಸೊ ಅದರ ನಂತರ ಒಂದು ಸಾವಿರಕ್ಕಿಂತ ಹೆಚ್ಚಾಗಿದ್ದ ಸರ್ಜರಿಗಳನ್ನು ನಾವು ಮಾಡಿದ್ದೇವೆ. ಅದು ಈ ಸರ್ಜರಿಯಲ್ಲಿ ಬಿ ಪಿ ಎಲ್ ಪೇಷಂಟ್ ಆಗಲಿ, ಯಾವ ಗೌರ್ಮೆಂಟ್ ಸ್ಕೀಮ್ ಪೇಷಂಟ್ ಆದರೂ ಅವರಿಗೆ ರೋಬೋಟಿಕ್ ಸರ್ಜರಿ ಬೇಕೆಂದರೆ ನಾವು ಮಾಡಿಕೊಡ್ತಾ ಇದ್ದೀವಿ, ಫ್ರೀಯಾಗಿ ಮಾಡಿ ಕೊಡ್ತಾ ಇದ್ದೀವಿ. ಈಗ ನಮ್ಮ ನಂಬರ್ಸ್ ಜಾಸ್ತಿ ಆಗಿದೆ. ಅದಲ್ಲದೆ ಬೇರೆ ಡಿಪಾರ್ಟ್ಮೆಂಟ್ಗಳು ಒಟ್ಟಿಗೆ ಸೇರಿಕೊಂಡಿದ್ದೇವೆ. ನಮ್ಮ ಚೇರ್ಮನ್ ಆದ ಆ, ಹಾಜಿ ವೈಸ್ ಚಾನ್ಸಲರ್ ಅವರು, ಚಾನ್ಸಲರ್ ಅವರು ಅಬ್ದುಲ್ಲಾ ಹಾಜಿ ಅವರು ಇನ್ನೊಂದು ರೋಬೋಟಿಗೆ ನಮಗೆ ತೆಗೆದುಕೊಟ್ಟಿದ್ದಾರೆ. ಸೊ ಇಂಥ ಇದರಲ್ಲಿ ಈ ರೋಬೋಟಿಕ್ ಸರ್ಜರಿಯಿಂದ ನಮಗೆ ನಮ್ಮ ದೇಶದಲ್ಲಿ ಈಗ ಪ್ರೈವೇಟ್ ಮೆಡಿಕಲ್ ಕಾಲೇಜಲ್ಲಿ ನಮ್ಮ ಮೆಡಿಕಲ್ ಕಾಲೇಜ್ ಅಷ್ಟು ಅಫೋರ್ಡಬಲ್, ಅಂದರೆ ಕಮ್ಮಿ ಕ್ರಯಕ್ಕೆ ರೋಬೋಟಿಕ್ ಸರ್ಜರಿ. ಅದಲ್ಲದೆ ಆ, ಸರ್ಕಾರದ ಯಾವ ಸ್ಕೀಮ್ಗಳಲ್ಲಿ ಪೇಷಂಟ್ ಬಂದರೆ ಅದನ್ನು ನಾವು ರೋಬೋಟಿಕಲ್ಲಿ ಮಾಡಲು ಸಾಧ್ಯವಿದ್ದರೆ ಅದನ್ನು ಮಾಡಿಕೊಡ್ತೇವೆ. ಅದನ್ನು ಅವರಿಗೆ ಏನು ಚಾರ್ಜ್ ಬೀಳುವುದಿಲ್ಲ, ಅದನ್ನು ಫ್ರೀ. ಸೊ ಈ ಥರ ಪ್ಲ್ಯಾಟ್ಫಾರ್ಮ್ ನಮಗೆ ಈ ಯೆನೆಪೋಯ ಮೆಡಿಕಲ್ ಕಾಲೇಜಲ್ಲಿ ಡಾಕ್ಟರ್ಸಿಗೆ ಕೊಟ್ಟಿದ್ದಾರೆ. ಅದೊಂದು ನಮ್ಮ ಕಡೆಯಿಂದ, ಚೇರ್ಮನ್ ಕಡೆಯಿಂದ ಅದೊಂದು ದೊಡ್ಡ ನಮಗೆ ಬೆನಿಫಿಟ್, ನಮಗೆ ಅಲ್ಲದಲ್ಲಿ ನಮ್ಮ ಜನರಿಗೆ ಈ ಭಾಗದ್ದು. ಈ ಸರ್ಜರಿಯಿಂದ, ರೋಬೋಟಿಕ್ ಸರ್ಜರಿಯಿಂದ ಏನು ಅಡ್ವಾಂಟೇಜ್ ಅನ್ ಅಂದರೆ ಸಣ್ಣ ಗಾಯ, ಆ, ನೋವು ಕಮ್ಮಿ, ಆ, ರಕ್ತ ಲಾಸ್ ಆಗೋದು ಸರ್ಜರಿಯಲ್ಲಿ ತುಂಬ ಕಮ್ಮಿ. ಆಮೇಲೆ ಕೆಲಸಕ್ಕೆ ಬೇಗ ಅವರಿಗೆ ವಾಪಸ್ ಹೋಗ್ಬೋದು. ಸೊ ತುಂಬ ಅಡ್ವಾಂಟೇಜ್ ಇದೆ. ಈಗ ಅದಾಗಲಿ, ಈಗ ನೆಕ್ಸ್ಟ್ ಸ್ಟೆಪ್ ಏನಂದರೆ ಹಾರ್ಟ್ ಸರ್ಜರಿಯನ್ನು ಮಾಡೋಕ್ಕೂ ರೋಬೋಟಲ್ಲಿ ಸಾಧ್ಯವಾಗುತ್ತೆ. ಸೊ ಇವತ್ತು ಈಗ ಒಂದು ಡೆಮಾನ್ಸ್ಟ್ರೇಷನ್ ನಡೀತಾ ಇದೆ ಹಾರ್ಟ್ ಸರ್ಜರಿ ಬಗ್ಗೆ. ಅದು ಮೊದಲೇ ಹಾರ್ಟ್ ಸರ್ಜರಿ ಅಂದರೆ ನಾವು ಎದೆಯನ್ನು ಸೆಂಟ್ರಿಂದ ಕಟ್ ಮಾಡಿ ಫುಲ್ ಓಪನ್ ಮಾಡಬೇಕು. ರಿಕವರಿ ಟೈಮ್ ತುಂಬ ಹಿಡಿತದೆ ಸರ್ಜರಿಗೆ, ಪೇಷಂಟಿಗೆ. ಸೊ ಕಾರ್ಡಿಯಾಕ್ ಸರ್ಜರಿ ರೋಬೋಟಿಕ್ ಮುಖಾಂತರ ಮಾಡಿದರೆ ರಿಕವರಿ ಫಾಸ್ಟು, ಅದಲ್ಲದೆ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಯೆನೆಪೋಯದಲ್ಲಿ ಸ್ಟಾರ್ಟ್ ಮಾಡಲು ಆ ಉದ್ದೇಶದಿಂದ, ಅದಲ್ಲದೆ ಇದನ್ನು ಇನ್ನೂ ಹೆಚ್ಚಿನ ಜನರಿಗೆ ಬೆನಿಫಿಟ್ ಆಗಲಿ ಅಂತ ಇನ್ನೊಂದು ರೋಬೋಟ್ ತಂದಿದ್ದೇವೆ. ಸೊ ನಮ್ಮ ಸಂಸ್ಥೆಯಲ್ಲಿ ಈಗ ಎರಡು ರೋಬೋಟ್ ಇದಿರುತ್ತೆ, ಮೆಷಿನ್ ಇರುತ್ತೆ. ಸೊ ಇದನ್ನು ನಿಮಗೆ ಒಂದು ಹೇಳಿ ಇನ್ಫಾರ್ಮೇಷನ್ ಕೊಡಲಿಕ್ಕೆ ನಾವು ಮುಂದೆ ಬಂದಿದ್ದೇವೆ.
ನಮಸ್ಕಾರ. ಇಲ್ಲಿ ಅವರು ಹೇಳಿರೋ ಪ್ರಕಾರ ನಮ್ದು ಸ ಎರಡನ್ನೋದು ತಗೊಳ್ತಾ ಇದೀವಿ ಅನ್ನೋದು. ಇನ್ನೊಂದು ಅದು ಮುಖ್ಯವಾದ ಏನು ಹೇಳಬೇಕಾಗಿದ್ರೆ ಅಂದರೆ, ಇದು ಎಸ್ ಎಸ್ ಐ ಮಂತ್ರ ಅನ್ನೋದು ಆ- ಅವ್ರ ಕಡೆ ವೈಸ್ ಪ್ರೆಸಿಡೆಂಟ್ ಬಂದಿದ್ದಾರೆ ಡೆಲ್ಲಿಲೊಂದು. ಅವರು ಪ್ರೆಸಿಡೆಂಟ್ ಒಳಗಡೆ ಅಲ್ಲಿ ಆಪರೇಷನ್ ಥಿಯೇಟರ್ ಇದ್ದಾರೆ, ಡಾಕ್ಟರ್ ಸುಧೀರ್ ಶ್ರೀವತ್ಸ ಅಂತ. ಇವರು ಡಾಕ್ಟರ್ ವಿಶ್ವ ಅಂತ. ಇವರು ಮೇಯ್ನಾಗಿ ನಾವು ಇಲ್ಲಿ ಏನು ಹೇಳ ಹೇಳ್ತಾ ಇದೀವಿ ಅಂದರೆ, ಒಂದು ಇದು ಮೇಡ್ ಇನ್ ಇಂಡಿಯಾ, ಅದು ತುಂಬ ಇಂಪಾರ್ಟೆಂಟ್. ನಾನು ನಿಮಗೆ ಹೇಳಬೇಕಾಗಿರೋದು made in India. First time ನಮ್ಮ ದೇಶದಲ್ಲಿ ಇದು ಎಸ್ ಎಸ್ ಐ ಮಂತ್ರಾನೇ ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ಅವರು ನಮಗೆ ಕೊಟ್ಟಿದ್ದಾರೆ. ಅದು ಮೂರನೇ ವರ್ಷನ್ ಅಂತ ಹೇಳ್ತೀವಿ. ಇದು ಮೂರನೇ ವರ್ಷನ್ ಅಂತ ಲೇಟೆಸ್ಟ್ ವರ್ಷನ್, ಅದು ನಾವು ತಗೊಂಡಿದ್ದೀವಿ. அதுதான் ಈಗ ಇವಾಗ ಹಾರ್ಟ್ ಸರ್ಜರಿ ಮಾಡ್ತಾ ಮಾಡೋಕ್ಕೆ ಅಲ್ಲಿ ಪ್ರಯತ್ನ ಮಾಡಿ ತೋರ್ಸೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಫಸ್ಟ್ ಟೈಮ್ ಇಲ್ಲಿ ಆ, ಕರಾವಳಿಯಲ್ಲಿ ನಾವು ರೋಬೋಟಿಕ್ ಹಾರ್ಟ್ ಸರ್ಜರಿನ ಫಸ್ಟ್ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ಅವರು ಡೆಮಾನ್ಸ್ಟ್ರೇಷನ್ ಮಾಡಿದ ಮೇಲೆ, ನಮ್ಮವರು ಟ್ರೈನಿಂಗ್ ಆದ ಮೇಲೆ ನಮ್ಮವರೇ ಮಾಡೋಕ್ಕೆ ಶುರು ಮಾಡ್ತಾರೆ. ಇನ್ನೊಂದು ಎಸ್ ಎಸ್ ಐ ಮಂತ್ರಾಲಯ ಇನ್ನೊಂದು ಮುಖ್ಯವಾದ ಏನಂದರೆ, ಅವ್ರು ಹೇಳಿದ್ರು, ತಿರುಗಿ ರಿಪೀಟ್ ಮಾಡ್ತಾ ಇದ್ದೀನಿ, ಅಫೋರ್ಡಬಿಲಿಟಿ அதுதான் ಇಂಪಾರ್ಟೆಂಟ್ ನಮಗೆ. ಈಗ ಅವ್ರದ್ದು ಕಾಸ್ಟ್ ತುಂಬ ಕಡಿಮೆ, ಇಂಡಿಯಾಲ ಮಾಡಿರೋದು. ಸೊ ಅದಕ್ಕೋಸ್ಕರ ನಾವು ಅದನ್ನು ತಗೊಂಡಿರೋದಕ್ಕೆ ಮಿಕ್ಕವ್ರಿಗೆ ಬೆನಿಫಿಟ್ ಬಂದು ಸಿಕ್ಕುತ್ತೆ. ಸೊ ಇಂಡಿಯಾ ಮೇಕ್ ಅಂತ ತಕ್ಷಣ ನಾವು ಅದು ಕಾಂಪಿಟೆನ್ಸಿ ಎಷ್ಟು, ಅದು ಕ್ಯಾಪಬಿಲಿಟಿ ಎಷ್ಟು, ಅದು ಎಷ್ಟು ಚೆನ್ನಾಗಿ ಕೆಲಸ ಆಗುತ್ತೆ ಅಂತ ನಿಮಗೆ ಒಂದು ಸಂಶಯ ಬರ್ಬೋದು. ನಾವು ಈಗ ಅದರಲ್ಲೇ ಹಂಡ್ರೆಡ್ ಕೇಸಸ್ ಮಾಡಿ ಆಯಿತು. ಹಾರ್ಟ್ ಸರ್ಜರಿ ಈಗ ಫಸ್ಟ್ ಟೈಮ್ ಮಾಡ್ತಾ ಇದೀವಿ ಆ ಎಸ್ ಎಸ್ ಐ ಮಂತ್ರಾಲಯ. ನಮಗೆ ತುಂಬ ಚೆನ್ನಾಗಿದೆ ಅಂತ ನಮಗೆ ಅನ್ಸುತ್ತೆ. It is in par with any other robo in the world. That is what I would tell. ಇವರು ಸಾರ್ ಮಾತಾಡೋಕೆ ಕೇಳ್ತಾ ಇದ್ದೀನಿ. ಅವರು ಡೆಲ್ಲಿಲಿಂದ ಬಂದಿದ್ದಾರೆ, ಅವರು ಆಂಗ್ಲದಲ್ಲಿನೇ ಮಾತಾಡ್ತಾರೆ. ಬೇಕಾಗಿದ್ರೆ ನಾವು ಅದನ್ನು ಕನ್ನಡ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳೋಣ. You can talk.
Uh, so thank you. Uh, so good afternoon, all members of the press. So firstly, uh, on behalf of S S Innovations, I'd like to thank Doctor Vijay Kumar and our esteemed colleagues here from Yenepoya uh, for extending the invitation to come here uh, and to help launch uh, the robotic cardiac program. Uh, to tell a little bit about our company and why we undertook this mission to begin with was that we feel that technology is only good if it can benefit most. Uh, all other robotic surgical systems produced globally today are quite costly. Uh, and see, then it only then reach the metro cities, wealthy patients, rich economies. So we really wanted to find a way how we could make a gold standard robotic surgical system that could touch all corners of India, tier one, two, three, remote areas, villages. Uh, our vision is far-reaching beyond just our own Mantra system. Uh, so currently, till date, if you just look at the, the evolution of robotic surgery in India, it was first started in two thousand two. Actually, our chairman, Doctor Sudhir Srivastav, he did the first case. Uh, it was a robotic cardiac surgery in Escorts. Uh, so the only reason I bring up this date is that since two thousand two, after twenty-three years, there's only approximately three hundred fifty robotic systems in a country for one and a half billion, with seventy thousand plus hospitals, highest number of mel- medical colleges globally. Uh, and one thing I would like to point out, see, the biggest barrier to entry previously was the cost. So how to make something that's technologically, uh, very good while remaining cost effective, it can only be done in India. So our level of engineering, materials, talent, all exists in the country. And we've shown now that such a highly sophisticated technology development can be achieved in India. So hopefully our goal will be that we inspire others to now begin creating, you know, doing things, developing things indigenously, following, you know, Make in India, Atmanirbhar Bharat, all these, you know, philosophies. And we are playing our small part. Uh, and till date, now we have a hundred fifteen plus installations throughout the country in a little over two years, and have done now more than six thousand procedures of all surgical types. And today now, and I know Doctor, the doctors here have utilized our Mantra two and Mantra three systems to do wonderful work, you know, across the surgical specialties. And we're very excited to be able to launch the cardiac program, and hopefully we can, no, not hopefully, we will work together to help, you know, make this program a, a success here in Yenepoya and Mangalore. Thank you.
ಅಂದರೆ ನಾನೀಗ ತುಂಬ ಬೇರೆ ಬೇರೆ ರೋಬೋಟ್ಗಳಲ್ಲಿ ಕೂತ್ಕೊಂಡು ಕೆಲಸ ಮಾಡಿದ್ದೇನೆ. ಅಂದರೆ ಡಾವಿನ್ಸಿ, ಚೈನಾಗೆ ಹೋಗಿ ಮೆಡ್ಬಾಟ್ ಎಲ್ಲ. ಈಗ ಇದು made in India S S I Mantra is as good as the best in the world. Simple sentence ಹೇಳಬೇಕಂದ್ರೆ, ಜನರಿಗೆ ನಾವು ಇಂಡಿಯಾದಲ್ಲಿ ಮಾಡಿದ್ದೇವೆ, ಅದು ಅಷ್ಟು ಇಲ್ಲ ಅಂತ ಒಂದು ಭಾವನೆ ಇರುತ್ತೆ. ಸೊ ಆ ಭಾವನೆ ಇನ್ಮೇಲೆ ನಮಗೆ ಇಂಡಿಯನ್ಸ್ಗೆ ಇರಬೇಕಂತ ಏನಿಲ್ಲ. ನಾವು ಇಂಡಿಯಾದಲ್ಲಿ ಏನು ಮಾಡ್ತಾ ಇದ್ದೇವೆ is as par or as good as anywhere in the world. ಇದು ಫಸ್ಟ್ ನಾವು we have to be proud of it. ಅಂದರೆ ನಮ್ಮ ನಮಗೆ ಮಾಡ್ಲಿಕ್ಕೆ ಸಾಧ್ಯವಿದೆ, ನಾವು ಮಾಡ್ತೇವೆ.
ನಮಗೆ ಇಂಡಿಪೆಂಡೆನ್ಸ್ ಸಿಕ್ಕಿದ ತಕ್ಷಣ ನೆಹರು ಅವರು ಇಸ್ರೋ ಸ್ಟಾರ್ಟ್ ಮಾಡುವಾಗ ಫಾರಿನರ್ಸ್ ಎಲ್ಲ ನಗ್ತಾ ಇದ್ರು, ಇಂಡಿಯಾದಲ್ಲಿ ಊಟಕ್ಕೆ ಹಣ ಇಲ್ಲ, ಇವರು ಇಸ್ರೋ ಸ್ಪೇಸಿಗೆ ಕಳಿಸ್ತಾರಂತ. ಈಗ ISRO is one of the top space research company system in the world. ಅಂದರೆ ಚಂದ್ರಲೋಕಕ್ಕೆ ಸಹ ನಾವು ಕಳಿಸಿಕೊಟ್ಟಿದ್ದೇವೆ. ಸೊ ಅದೇ ಥರ we are very very capable. So S S I Mantra is one of the very good innovation from our country and it is at par with the best in the world.
ಒಂದು ಸ್ವಲ್ಪ ಹೇಳಿ. ಯೂರಾಲಜಿಸ್ಟ್ ಅವರು H O D doctor Mujeeb ಅಂತ ಅವರು ಇಯರ್ಸ್ ಆಗಿ ಮಾಡ್ತಾ ಇದ್ದಾರೆ.
Mujib.
ಅವ್ರು ಎರಡು ಮಾತು ಹೇಳ್ತಾರೆ.
Okay. Uh, from two thousand sixteen onwards, we were the first, uh, Yenepoya was the first, the pioneers in the robotic surgery in this area, in South Canara and North uh, uh, Kerala. Now we have added one more. The number of procedures what we are uh, able to do with the robotic system is the urology, onco, gynec, and general surgery. All the surgical specialties now the robo has invaded. And we were the first one to start in two thousand sixteen. We have added uh, one more in two thousand twenty-four, and we are continuing. Almost approximately hundred cases with the new robo surgical system we have performed.
Doctor Anjum gynaec line ಮಾತಾಡ್ತಾರೆ.
Uh, I've been since two thousand sixteen in both uh, Da Vinci system as well as Mantra two and Mantra three, and I'm uh, extremely happy and uh, satisfied with the patient recovery with the robotic systems. Usually people used to travel across India uh, to get operated, but then now we have it in Mangalore itself, and that is really a proud thing, and we're extremely happy uh, that management has made it possible for us as well as the patient uh, in the best of patient care.
Altaf
Earlier ನಮಗೆಲ್ಲ ಸಿಂಪಲ್ ಸರ್ಜರೀಸ್ ಎಲ್ಲ ನಾವು ರೋಬೋಟಲ್ಲಿ ಲ್ಯಾಪ್ರೋಸ್ಕೋಪಿಯಲ್ಲಿ ಮಾಡ್ತಾ ಇದ್ವಿ. ರೋಬೋ ಇದು ಲ್ಯಾಪ್ರೋಸ್ಕೋಪಿಯಲ್ಲಿ ಕಾಂಪ್ಲೆಕ್ಸ್ ಸರ್ಜರೀಸ್ ಎಲ್ಲ ತುಂಬ ಕಷ್ಟ ಆಗ್ತಾ ಇತ್ತು. ಈಗ ರೋಬೋ ಬಂದಮೇಲೆ all the complex urological surgeries ಅಂದರೆ ಈಗ ಕ್ಯಾನ್ಸರ್ ಮೂತ್ರಕೋಶ ತೆಗೆದು ನಾವು ಮೂತ್ರಕೋಶನ ರೀಕನ್ಸ್ಟ್ರಕ್ಟ್ ಮಾಡ್ತೀವಿ ಕರ್ಲಿಂದ, ಅದೆಲ್ಲ ರೋಬೋ ಅಲ್ಲಿ ತುಂಬ ಈಸಿಯಾಗಿ ಮಾಡ್ತೀವಿ. ಮತ್ತು ಔಟ್ಕಮ್ ಕೂಡ, ಕ್ಯಾನ್ಸರ್ ಔಟ್ಕಮ್ ಅಂತೀವಿ ನಾವು, ಅದು ಕೂಡ ತುಂಬ ಈಕ್ವಲಿ ಓಪನ್ ಸರ್ಜರಿಗಿಂತ ಆಲ್ಮೋಸ್ಟ್ ಈಕ್ವಲ್ ಸಕ್ಸಸ್ ರೇಟಲ್ಲಿ ಮಾಡ್ತಾ ಇದ್ವಿ. ಸೊ ರೋಬೋ ಒಂದು it is a latest miracle ಅಂತ ಹೇಳ್ಬೋದು ಈಗ ಆಂಕೋ ಸರ್ಜರಿ, ಯೂರಾಲಜಿಕಲ್ ಸರ್ಜರೀಸ್.
sir, Doctor Mustafa as a principal can conclude.
ನಾವು ಎರಡು ಸಾವಿರದ ಹದಿನಾರರಲ್ಲಿ ರೋಬೋ ಫಸ್ಟ್ ಇಲ್ಲಿ ಅಳವಡಿಸಿ ಮಾಡಿಕೊಂಡೆವು. ಅದರ ನಂತರ ಒಂದು ಒಂದು ಶಾರ್ಟ್ ಟೈಮಿನಲ್ಲಿ ನಮಗೆ ಮೋರ್ ದನ್ ತೌಸಂಡ್ ರೋಬೋ ನಾವು ಮಾಡಿದ್ದೇವೆ. ಇನಿಷಿಯಲಿ ಡಾವಿನ್ಸಿ, ನಂತರ Mantra two and Mantra two Mantra three.
Three.
Mantra three ಮಂತ್ರದ ಒಂದು ಇದು ಸ್ಪೆಷಾಲಿಟಿ ಅಂತ ಹೇಳಿದರೆ, ಇದು ನಮ್ಮ ದೇಶದಲ್ಲೇ ಅಳವಡಿಸಿಕೊಂಡ ಮಾಡಿದ ಇದು ಮಾಡಿದ ಅಳವಡಿಸಿದ ಇದಾಗಿದೆ. ಆದ್ದರಿಂದ I am very grateful to the Mantra to allowing us to do the both in the Mantra two, Mantra three.
ಆದ್ದರಿಂದ ನಮ್ಮ ಇನ್ನೂ ನಾವೆಲ್ಲ ಇದರಲ್ಲಿ ಯಾವುದರಲ್ಲಿ ಕ್ಯಾನ್ಸರ್ ಸರ್ಜರಿ, ಯೂರಾಲಜಿಯಲ್ಲಿ, ಗೈನಕಿನಲ್ಲಿ, ಸರ್ಜಿಕಲ್ ಆಂಕಾಲಜಿಯಲ್ಲಿ, ಈಗ ನಾವು ಜನರಲ್ ಸರ್ಜರಿ ಸಹ ನಾವು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಹರ್ನಿಯಾ, ಗ್ಯಾಸ್ಟ್ರೆಕ್ಟಮಿ ಆಗಿದ್ದೆಲ್ಲ ಮಾಡ್ಬೋದು ಅಂತ ನಮಗಿದೆ. ಇದು ಒಳ್ಳೆಯದಾಗಲಿ ಎಂದು ಶುಭ ಹಾರೈಸ್ತೇನೆ.
ಬೇಕಾದ್ರೆ ನಾವು ಹೇಳ್ತೀವಿ.
ಈಗ ನೂರರಷ್ಟು ಶಸ್ತ್ರಚಿಕಿತ್ಸೆ ಮಾಡಿದ್ದೀರಿ ಅಂತ ಹೇಳಿದ್ರು, ರೋಬೋಟ್ ಅದು ಯಾವುದು?
ಇದುದ ಮಂತ್ರಾಲಯ ಮಾಡಿದ ಮೇಲೆ ಇವತ್ತು ಏನು ಮಾಡ್ತಾ ಮಾಡ್ತಾ ಇದೀವಿ ಅಂದ್ರೆ, ನಾವು ಮಾಡ್ತಾ ಇರೋದು ಟಿಲ್ ನಾವು ಕ್ಯಾನ್ಸರ್ ಚಿಕಿತ್ಸೆ ಇರ್ಬೋದು, ಯೂರಾಲಜಿ ಪ್ರೊಸೀಜರ್ ಇರ್ಬೋದು, ಗೈನಕ್ ಪ್ರೊಸೀಜರ್ ಇರ್ಬೋದು, ಆದರೆ ಹಾರ್ಟ್ ಪ್ರೊಸೀಜರ್ ಮಾಡಿಲ್ಲ. ಈಗ ಫಸ್ಟ್ ಟೈಮ್ ನಾವು ಅದನ್ನ ಲಾಂಚ್ ಮಾಡ್ತಾ ಇದೀವಿ. ಅದಕ್ಕೋಸ್ಕರ ನಿಮ್ಮನ್ನು ಕರಿತೀವಿ. ಅದು ಮಾಡೋಕೆ ಮುಂಚೆನೇ ನಾವು ಹಂಡ್ರೆಡ್ ಕೇಸಸ್ ಬೇರೆ ಸಿಸ್ಟಮ್ಲ ಮಾಡಿದ್ವಿ. That is Mantra three ಇಟ್ಕೊಂಡು ಗೈನಕ್ ಟ್ಯೂಮರ್ಸ್, ಯೂರಾಲಜಿ, ಆಂಕಾಲಜಿ ಮಾಡಿದ್ವಿ. ಇವತ್ತು ನಿಮ್ಮನ್ನ ಕರೆದಿರೋದು launching our heart program using the new latest version three robotic system, Mantra three.
ಭಾರತದ್ದು first, ಇಂಡಿಯಾದಲ್ಲೇ ತಯಾರಾದ.
ಹೌದು ಹೌದು, ಇಂಡಿಯಾದಲ್ಲಿ ತಯಾರಾಗಿರೋದು.
ಇಂಡಿಯಾದಲ್ಲಿ first.
Correct,
Correct,
This is
made in India.
made in India.
made in India first.
ಎಷ್ಟು ಸಮಯ ತಗೊಳ್ತದೆ ಇದು?
So he'll be able to.
ಸಮಸ್ಯೆ ಅಂದ್ರೆ
Sir sir time
Time time
Time when did it start your
ಇಲ್ಲ ಇಲ್ಲ
Surgery surgery
time ಎಷ್ಟು procedure?
question ಏನು ಹೇಳಿ?
Surgery time.
Surgery time will be like any other laparoscopy. ಅದಕ್ಕಿಂತ ಸ್ವಲ್ಪ ಒಂದು ten percent twenty percent first ಬೆಲೆ ಜಾಸ್ತಿ ಆಗುತ್ತೆ. ನಾವು ಮಾಡ್ತಾ ಮಾಡ್ತಾ ಇರುವಾಗ ಲ್ಯಾಪ್ರೋಸ್ಕೋಪಿ ಟೈಮಿಗೆ ಬಂದ್ಬಿಡುತ್ತೆ.
ಆಲ್ಮೋಸ್ಟ್ ಸೇ ಅಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಒಂದು ಅರ್ಧ ಗಂಟೆ ಒಂದು ಗಂಟೆ ಜಾಸ್ತಿ ಆಗ್ಬೋದು. ಆಮೇಲೆ ನಮಗೆ ಅದಂದರೆ ಇದರಲ್ಲಿ ಟೈಮ್ ಹೋಗೋದು ಸರ್ಜರಿ ಮಾಡೋಕ್ಕೆ ಅಲ್ಲ, ಈ ಸಿಸ್ಟಮನ್ನು ಹಾಕಲಿಕ್ಕೆ.
ಮಾಡ್ತಾ ಮಾಡ್ತಾ ಬಂದ್ಬಿಡುತ್ತೆ.
ಯಾಕೆಂದರೆ ಎಲ್ಲರಿಗೆ ಅದರದ್ದು ಕೋಆರ್ಡಿನೇಷನ್ ಬರಲಿಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ. ಕೋಆರ್ಡಿನೇಷನ್ ಬಂದ ತಕ್ಷಣ ಅಂದರೆ ಬರೇ ಸರ್ಜನ್ ಮಾತ್ರ ಇರೋದಿಲ್ಲ, ಅಲ್ಲಿ ಟೆಕ್ನಿಷಿಯನ್ಸು, ಸ್ಟಾಫು ಎಲ್ಲ ರೆಡಿ ಆಗಬೇಕು, ಇನ್ಸ್ಟ್ರೂಮೆಂಟ್ಸ್ ಇರುತ್ತೆ. ಅಡ್ವಾಂಟೇಜ್ ಏನಂದರೆ ಇದರಲ್ಲಿ ನಿಮಗೆ ಅಂದರೆ ರೋಬೋಟಿಕಲ್ಲಿ ಈಗ ನಾವು ಈಗ ನೇರವಾಗಿ ಕಾಣ್ತೇವೆ, ಸರ್ಜರಿಯಲ್ಲಿ ನಾವು ನೇರವಾಗಿ ಕಾಣೋದು. ಇಲ್ಲಿ ಇದನ್ನು ನಾವು ನೇರವಾಗಿ ಕಾಣೋದಿಲ್ಲ, ಕ್ಯಾಮರಾ ಒಳಗೆ ಹೋದ ತಕ್ಷಣ ಅದು ಹತ್ತು ಟೈಮ್ ದೊಡ್ಡದಾಗುತ್ತೆ. ಅದಕ್ಕೆ ಮ್ಯಾಗ್ನಿಫಿಕೇಶನ್ ಅಂತ ಹೇಳ್ತೇವೆ. ಎರಡನೇದು, ನಾವೀಗ ಒಂದು ಸೆಂಟಿಮೀಟರ್ ಕೈಯನ್ನು ಮೂವ್ ಮಾಡಿದರೆ ಅದು ಪಾಯಿಂಟ್ ತ್ರೀ ಸೆಂಟಿಮೀಟರ್ ಮಾತ್ರ ಮೂವ್ ಮಾಡ್ತದೆ. ಸೊ ನಿಮ್ಮ ನಮ್ಮದು ಪ್ರಿಸಿಷನ್ ಅಂತ ಹೇಳ್ತೇವೆ ಅದಕ್ಕೆ. ಅದು ನಮ್ಗಿಂತ ಒಂದು ಹತ್ತು ಟೈಮ್. ಈಗ ನೀವು ಒಂದು ಎಂತಾದ್ರೂ ಕಟ್ ಮಾಡುವಾಗ ಸ್ವಲ್ಪ ಕಟ್ ಮಾಡು ಮಾಡ್ಲಿಕ್ಕೆ ಹೋದರೆ ಅದರದ್ದು ಒನ್ ಟೆಂತ್ ಕಟ್ ಮಾಡೋದು. ಸೊ ಅಷ್ಟು ಪ್ರಿಸಿಷನ್ ಜಾಸ್ತಿ ಆಗುತ್ತೆ. ಸೊ ನಿಮಗೆ ಯಾವ ಸಣ್ಣ ಸಣ್ಣ ನರ್ವ್ ಗ ನರಗಳನ್ನೆಲ್ಲ ನೋಡಿ ಆಚೆ ಹಾಕಿ, ಸೊ ಪೇಷಂಟ್ ಔಟ್ಕಮ್ ತುಂಬ ಚೆನ್ನಾಗಿರುತ್ತೆ, ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಸಣ್ಣ ಸಣ್ಣ ಗಾಯದಿಂದ ಈ ಅದರ ಕೈಗಳು ಒಳಗೆ ಹೋಗೋದು, ಅದರಿಂದ ನೋವು ಇರೋದಿಲ್ಲ ಜಾಸ್ತಿ. ಆಪರೇಷನ್ ಆಗಿದ ತಕ್ಷಣ ಎರಡನೇ ಮೂರನೇ ದಿನದಲ್ಲಿ ರಿಕವರಿ ಆಗ್ತಾರೆ, ಬೇಗ ಅವರ ಕೆಲಸಕ್ಕೆ ಹೋಗ್ಲಿಕ್ಕೆ ಸಾಧ್ಯವಾಗುತ್ತೆ.
ಇದು ಅಂದರೆ ಇನ್ನೂ ಫ್ಯೂಚರ್ ಅಂದರೆ ರೊಬೋಟಿಕ್. ಈಗ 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 ರೊಬೋಟಿಕ್ ಸ್ಟಾರ್ಟ್ ಆಗಿ ಒಂದು ಹದಿನೈದು ವರ್ಷ ಆಗಿರ್ಬೋದು. ಈಗ ಈಗ ಮೊದಲು ಬರೀ ಒಂದೇ ಕಂಪನಿ, ಅಮೆರಿಕದ ಒಂದೇ ಕಂಪನಿ ಇದ್ದಿದ್ದು ಡಾವಿನ್ಸಿ ಅಂತ. ಈಗ ಹಲವಾರು ಕಂಪನಿಗಳಾಗಿದೆ. ಇಂಡಿಯಾದಲ್ಲಿ ಇವರು ಎಸ್ ಎಸ್ ಐ ಮಂತ್ರ ಅಂತ ಕಂಪನಿ ಶುರುವಾಗಿ ಇವರು ಮಾಡಿದ್ದಾರೆ. ಅದೇ ನಾನು ಹೇಳಿದ್ದು, ನಾನು ಈ- ಈ ರೋಬೋಟಿಕ್ ಸಿಸ್ಟಮ್ ಬೇರೆ ಬೇರೆ ಕಂಪನಿಯವರು ಅವ್ರು ಸ್ಟಾರ್ಟ್ ಮಾಡಿ ನಮ್ಮನ್ನು ಕರೀತಾರೆ, ನಾವು ಹೋಗಿ ಅದನ್ನು ಟ್ರೈ ಮಾಡಿ ಹೇಗೆ ಉಂಟಂತ ನೋಡ್ತೇವೆ. ಸೊ ನಮ್ಮ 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 ದೇಶದ ಎಸ್ ಎಸ್ ಐ ಮಂತ್ರ ಈ ಯಾವ ಕ- ಆ, ಬೇರೆ ರೋಬೋಟ್ಗಳಿಗಿಂತ ಅಷ್ಟೇ ಅಟ್ ಪಾರ್ ಅಂತ ಹೇಳು. ಅಂದರೆ ನಾವು ಆಲ್ರೆಡಿ ನಾವು ನಾನೊಂದು ಇನ್ನೂರು ಮುನ್ನೂರು ಸರ್ಜರಿ ಮಾಡಿದ್ದೇನೆ ರೋಬೋಟಿಕಲ್ಲಿ. ಸೊ ಇದರಲ್ಲಿ ಈಗ ನಾವು ಮಾಡ್ತಾ ಇದ್ದೇವೆ, ವ್ಯ- ಏನು ವ್ಯತ್ಯಾಸ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ. ಸೊ ಅದೇ ಸರ್ಜರಿ ನಾವು ಅಲ್ಲಿ ಮಾಡ್ತಾ ಇದ್ದಿದ್ದನ್ನು ಇಲ್ಲಿನೂ ಮಾಡ್ತಾ ಇದ್ದೇವೆ. ಬಟ್ ಕಾಸ್ಟ್ ಎಷ್ಟೋ ಕಮ್ಮಿ, ಅಂದರೆ ಇಂಡಿಯಾದಲ್ಲೇ ಮಾಡೋದು, ಅದರಿಂದ ಒಂದು ಕಾಸ್ಟ್ ಕಮ್ಮಿ ಆಗುತ್ತೆ. ಎರಡನೇದು ಡ್ಯೂಟಿ ಕಮ್ಮಿ ಆಗುತ್ತೆ. ಮತ್ತು ಸರ್ವಿಸಸ್ ಸೇಮ್. ನಾವು ನೋಡ್ತಾ ಇದ್ದೇವಲ್ಲ, ರೋಡಲ್ಲಿ ಹೋಗುವಾಗ ಮೊದಲು ಬರೀ ಮಾರುತಿ, ಹೊಂಡ ಗಿಂಡ, ಈಗ ಏನು ಕಾಣ್ತದೆ? ಟಾಟಾ, ಆ, ಮಹೇಂದ್ರ, same thing, they are equivalent ಅಲ್ಲ.
ಮುಗ್ಸೋಣ. ಬೇರೇನಿಲ್ಲ ಅಂದ್ರೆ ಮುಗಿಸೋಣವಾ?
ಇದು ಕರ್ನಾಟಕದಲ್ಲಿ ಎಲ್ಲಿಯಾದ್ರೂ ಬಳಕೆ.
Thank you.